ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಜನವರಿ ತಿಂಗಳಲ್ಲಿ ಹುಟ್ಟಿದವರು ತುಂಬ ಸುಂದರವಾಗಿ ಇರುತ್ತಾರೆ. ಇವರನ್ನು ನೋಡುತ್ತಿದ್ದ ಹಾಗೆ ಅವರ ಮೇಲೆ ಗೌರವ ಬೆಳೆಯುತ್ತದೆ. ಇವರಿಗೆ ಒಳ್ಳೆಯ ಆಲೋಚನೆಗಳು ಇರುತ್ತವೆ. ಇವರ ಆಲೋಚನೆಗಳಿಂದ ಯಾವ ಕೆಲಸ ಮಾಡಿದರೂ ವಿಜಯವನ್ನು ಸಾಧಿಸುತ್ತಾರೆ. ಇವರ ಜೊತೆಯಲ್ಲಿ ಇರುವವರಿಗೂ ಕೂಡ ಒಳ್ಳೆಯ ಸಲಹೆಗಳನ್ನು ಕೊಡುತ್ತಾರೆ. ತಮ್ಮ ಮಾತುಗಳಿಂದ ಯಾರನ್ನು ಬೇಕಾದರೂ ಸೋಲಿಸುತ್ತಾರೆ. ಒಳ್ಳೆಯ ಮನಸ್ಸನ್ನು ಹೊಂದಿರುತ್ತಾರೆ. ಇವರಿಗೆ ಧೈರ್ಯ ಸಾಹಸಗಳು ಹೆಚ್ಚಾಗಿರುತ್ತವೆ. ತುಂಬ ಧೈರ್ಯವಂತರು. ಯಾವ ಕೆಲಸವನ್ನು ಮಾಡಲು ಮುಂದಿರುತ್ತಾರೆ. ಹಣವನ್ನು ಚೆನ್ನಾಗಿ ಸಂಪಾದಿಸುತ್ತಾರೆ. ಉದ್ಯೋಗಸ್ಥರು ಒಳ್ಳೆಯ ಹೆಸರು ಸಂಪಾದನೆ ಮಾಡುತ್ತಾರೆ. ಇವರಲ್ಲಿ ಕೆಲವರು ಇತರರನ್ನು ನಂಬುವುದರಿಂದ ಧನನಷ್ಟ ಆಗುತ್ತದೆ. ಆದರೂ ಕೂಡ ಇವರಿಗೆ ಒಳ್ಳೆಯ ಜೀವನ ಇರುತ್ತದೆ. ಇವರದು ಶಿವನ ಅಂಶ. ಇವರಿಗೆ ಆರೋಗ್ಯ ಐಶ್ವರ್ಯ ಸ್ಥಿರವಾಗಿರುತ್ತದೆ. ಫೆಬ್ರವರಿ ತಿಂಗಳಿನಲ್ಲಿ ಹುಟ್ಟಿದವರು ಸ್ವಲ್ಪ ಬಲಹೀನವಾಗಿ ಇರುತ್ತಾರೆ. ಎಲ್ಲ ವಿಷಯಗಳನ್ನು ನೆಮ್ಮದಿಯಾಗಿ ಇರುತ್ತಾರೆ. ಅದೃಷ್ಟ ಕಡಿಮೆ ಇರುತ್ತದೆ. ಇವರಿಗೆ ಕೆಲವು ಮಂದಿ ವಿದ್ಯಾವಂತರು ಆಗುತ್ತಾರೆ. ಒಳ್ಳೆಯ ಸ್ಥಾನಕ್ಕೆ ಸೇರುತ್ತಾರೆ. ಒಳ್ಳೆಯ ಹೆಸರು ಪ್ರತಿಷ್ಠೆ ಸಂಪಾದಿಸುತ್ತಾರೆ. ಸಮಾಜದಲ್ಲಿ ಗೌರವವಿರುತ್ತದೆ. ಇವರಿಗೆ ಕೋಪ ಕೂಡ ಹೆಚ್ಚಾಗಿರುತ್ತದೆ. ಹಾಗೆ ಪ್ರೇಮ ಕೂಡ ಹೆಚ್ಚಾಗಿರುತ್ತದೆ. ಈ ತಿಂಗಳಲ್ಲಿ ಹುಟ್ಟಿದವರು ಎಲ್ಲರ ಜೊತೆ ಚೆನ್ನಾಗಿರುತ್ತಾರೆ. ಎಲ್ಲರಿಗೂ ಒಳ್ಳೆಯದನ್ನು ಮಾಡುವ ಗುಣ ಹೊಂದಿರುತ್ತಾರೆ. ಇವರ ಜೊತೆ ಸ್ನೇಹ ಹೆಚ್ಚು ಕಾಲ ಇರುತ್ತದೆ. ಇವರಿಗೆ ಬುದ್ಧಿವಂತಿಕೆಯೂ ಕೂಡ ಹೆಚ್ಚಾಗಿರುತ್ತದೆ. ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ಚೆನ್ನಾಗಿ ಸಂಪಾದಿಸುತ್ತಾರೆ. ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಇವರದು ದುರ್ಗಾದೇವಿಯ ಅಂಶ. ಇವರಿಗೆ ಕೋರಿಕೆಗಳು ಹೆಚ್ಚಾಗಿರುತ್ತವೆ. ಮಾರ್ಚ್ ತಿಂಗಳಲ್ಲಿ ಹುಟ್ಟಿದವರು ಯಾವ ಕೆಲಸ ಬೇಕಾದರೂ ಮಾಡಲು ಸ್ವಲ್ಪ ಆತುರ ಪಡುತ್ತಾರೆ. ಆವೇಶ ಹೆಚ್ಚಾಗಿರುತ್ತದೆ. ಯಾರನ್ನು ಹೆಚ್ಚಾಗಿ ನಂಬುವುದಿಲ್ಲ. ಯಾರ ಸ್ನೇಹವೂ ಕೂಡ ಹೆಚ್ಚು ದಿನ ಇರೋದಿಲ್ಲ. ಇವರು ತುಂಬ ಮಾತನಾಡುತ್ತಾರೆ. ಕೆಲವರು ರಾಜಕೀಯ ನಾಯಕರಾಗುತ್ತಾರೆ. ಕೆಲವು ಮಂದಿ ಉದ್ಯೋಗಸ್ಥರಾಗುತ್ತಾರೆ. ಇವರಿಗೆ ಆಲೋಚನೆಗಳು ಹೆಚ್ಚಾಗಿರುತ್ತವೆ. ಟೆನ್ಷನ್ ಕೂಡ ಹೆಚ್ಚಾಗಿರುತ್ತದೆ. ಇವರನ್ನು ಯಾರಾದರೂ ಹೊಗಳಿದರೆ ಆ ಹೊಗಳಿಕೆಗೆ ಇವರು ಏನು ಬೇಕಾದರೂ ಮಾಡುತ್ತಾರೆ. ಆಕಸ್ಮಿಕ ಧನಲಾಭ ಸಿಗುತ್ತದೆ. ಇವರದು ತ್ರಿಮೂರ್ತಿಗಳ ಅಂಶ. ಇವರು ಯಾವ ಕೆಲಸ ಮಾಡಿದರೂ ಕೂಡಿ ಬರುತ್ತದೆ.
ಏಪ್ರಿಲ್ ತಿಂಗಳಲ್ಲಿ ಹುಟ್ಟಿದವರು ಗೌರವವಾಗಿ ಬದುಕುತ್ತಾರೆ. ಯಾರ ಸಹಾಯವನ್ನು ತೆಗೆದುಕೊಳ್ಳುವುದಿಲ್ಲ. ಅವರ ಕೆಲಸವನ್ನು ಅವರೇ ಮಾಡಿಕೊಳ್ಳುತ್ತಾರೆ. ಹೆಚ್ಚಾಗಿ ಒಂಟಿಯಾಗಿರಲು ಇಷ್ಟಪಡುತ್ತಾರೆ. ಇವರಿಗೆ ಕೋಪ ಕೂಡ ಹೆಚ್ಚಾಗಿರುತ್ತದೆ. ಇತರರನ್ನು ಹೆಚ್ಚಾಗಿ ಹಚ್ಚಿಕೊಳ್ಳುವುದಿಲ್ಲ. ಇವರಿಗೆ ಧೈರ್ಯ ಹೆಚ್ಚಾಗಿರುತ್ತದೆ. ಇವರು ಯಾವ ಕೆಲಸ ಮಾಡಿದರೂ ಅದನ್ನು ಪೂರ್ತಿ ಮಾಡುತ್ತಾರೆ, ಮಧ್ಯದಲ್ಲಿ ನಿಲ್ಲಿಸುವುದಿಲ್ಲ. ಯಾವ ವಿಷಯದಲ್ಲಾದರೂ ನೇರವಾಗಿ ನಿಜಾಯಿತಿಯಾಗಿ ಮಾತನಾಡುತ್ತಾರೆ. ಶತ್ರುಗಳಿಂದ ವಿಜಯವನ್ನು ಸಾಧಿಸುತ್ತಾರೆ. ಆದರೆ ಸ್ವಲ್ಪ ಕಷ್ಟಗಳು ಕೂಡ ಬರುತ್ತವೆ. ಆದರೂ ಅವುಗಳನ್ನು ಎದುರಿಸುತ್ತಾರೆ. ಒಳ್ಳೆಯ ಸ್ಥಾನಕ್ಕೆ ಸೇರಿಕೊಳ್ಳುತ್ತಾರೆ. ಹಣ ಚೆನ್ನಾಗಿ ಸಂಪಾದಿಸುತ್ತಾರೆ. ಇವರದು ಕುಬೇರನ ಅಂಶ. ಇವರಿಗೆ ಸಂಪತ್ತು, ಐಶ್ವರ್ಯ ಸ್ಥಿರವಾಗಿರುತ್ತದೆ. ಮೇ ತಿಂಗಳಿನಲ್ಲಿ ಹುಟ್ಟಿದವರು ಎಲ್ಲರನ್ನೂ ಪ್ರೀತಿಸುತ್ತಾರೆ. ಎಲ್ಲರೂ ಬರಬೇಕೆಂದುಕೊಳ್ಳುತ್ತಾರೆ. ಅವರಿಗೆ ತ್ಯಾಗ ಹೆಚ್ಚಾಗಿರುತ್ತದೆ. ಯಾರಿಗೂ ಹಾನಿ ಮಾಡುವುದಿಲ್ಲ. ಹೊಸ ಹೊಸ ಪ್ರದೇಶಗಳನ್ನು ನೋಡಲು ಇಷ್ಟಪಡುತ್ತಾರೆ. ಸ್ನೇಹಿತರಿಗೆ ಪಾರ್ಟಿಗಳನ್ನು ಹೆಚ್ಚಾಗಿ ಕೊಡುತ್ತಾರೆ. ಹಣ ಹೆಚ್ಚಾಗಿ ಖರ್ಚು ಮಾಡುತ್ತಾರೆ. ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತಾರೆ. ತನ್ನನ್ನು ನಂಬಿದವರಿಗೆ ಏನು ಬೇಕಾದರೂ ಮಾಡಿಕೊಡುತ್ತಾರೆ. ನ್ಯಾಯವಾಗಿ ಧೈರ್ಯವಾಗಿರುತ್ತಾರೆ. ಇವರಲ್ಲಿ ಕೆಲವು ಮಂದಿ ಉದ್ಯೋಗಸ್ಥರಾಗುತ್ತಾರೆ, ಕೆಲವು ಮಂದಿ ಕಳ್ಳಕಾಕರಾಗುತ್ತಾರೆ, ಕೆಲವು ಮಂದಿ ಒಳ್ಳೆಯ ಸ್ಥಾನಕ್ಕೆ ಸೇರಿಕೊಳ್ಳುತ್ತಾರೆ. ಇವರದು ಗಂಗಾದೇವಿಯ ಅಂಶ. ಇವರಿಗೆ ಒಳ್ಳೆಯ ಆಲೋಚನಾ ಶಕ್ತಿ ಇರುತ್ತದೆ. ಜೂನ್ ತಿಂಗಳಲ್ಲಿ ಹುಟ್ಟಿದವರು ಹೆಚ್ಚಾಗಿ ಆಡಂಬರದ ಜೀವನ ಮಾಡಲು ಇಷ್ಟಪಡುತ್ತಾರೆ. ಒಳ್ಳೆಯ ಗೌರವ, ಹಣ ಸಂಪಾದಿಸುತ್ತಾರೆ. ಇವರಿಗೆ ಕೋರಿಕೆಗಳು ಹೆಚ್ಚಾಗಿರುತ್ತವೆ. ಇತರರ ಕೆಲವರನ್ನು ನಂಬುವುದರಿಂದ ಮೋಸ ಹೋಗುತ್ತಾರೆ. ಆದರೂ ಇವರಿಗೆ ಒಳ್ಳೆಯ ಜೀವನ ಇರುತ್ತದೆ. ಆರೋಗ್ಯ, ಐಶ್ವರ್ಯ ಲಭಿಸುತ್ತದೆ. ಧನವಂತರು ಆಗುವ ಅವಕಾಶ ಹೆಚ್ಚಾಗಿದೆ. ಮನೆ, ಭೂಮಿ ಇವುಗಳನ್ನು ಕೊಂಡುಕೊಳ್ಳುವ ಶಕ್ತಿ ಇರುತ್ತದೆ. ವ್ಯವಸಾಯದಲ್ಲಿ ಒಳ್ಳೆಯ ಲಾಭ ಬರುತ್ತದೆ. ಇವರಿಗೆ ಕಷ್ಟಗಳು ಬಂದರೆ ತಟ್ಟುಕೊಳ್ಳುವುದು ಶಕ್ತಿ ಇರುವುದಿಲ್ಲ. ಈ ತಿಂಗಳಲ್ಲಿ ಹುಟ್ಟಿದವರ ಮದುವೆ ಮಾಡಿಕೊಳ್ಳುವುದರಿಂದ ಒಳ್ಳೆಯ ಕಾಲ ಕೂಡಿ ಬರುತ್ತದೆ. ಇವರಿಗೆ ಬುದ್ಧಿಶಕ್ತಿ ಹೆಚ್ಚಾಗಿರುತ್ತದೆ. ಹಾಗೆ ಧೈರ್ಯ ಕೂಡ ಹೆಚ್ಚಾಗಿರುತ್ತದೆ. ಇವರು 4 ಜನಕ್ಕೆ ಒಳ್ಳೆಯವರನ್ನು ಮಾಡುತ್ತಾರೆ. ಇವರದು ಹನುಮಂತನ ಅಂಶ. ಇವರಿಗೆ ಸಂಪತ್ತು ಸ್ಥಿರವಾಗಿ ಇರುತ್ತದೆ. ಜುಲೈ ತಿಂಗಳಲ್ಲಿ ಹುಟ್ಟಿದವರು ತುಂಬ ನಿಜಾಯಿತಿ ಇರುವವರು. ಇವರನ್ನು ನಂಬಿದವರಿಗೆ ಎಂದಿಗೂ ಮೋಸ ಮಾಡುವುದಿಲ್ಲ. ಇವರಿಗೆ ಅದೃಷ್ಟ ಕಡಿಮೆ. ಇವರು ಏನು ಬೇಕಾದರೂ ಮಾಡುತ್ತಾರೆ, ಆದರೆ ಇದರಲ್ಲಿ ವಿಜಯ ಇರುವುದಿಲ್ಲ. ಮಾನಸಿಕ ಆಂದೋಲನಕ್ಕೆ ಗುರಿಯಾಗುತ್ತಾರೆ. ಆದರೆ ಮುಂದೆ ಮುಂದೆ ಅದೃಷ್ಟ ಕೂಡಿ ಬರುತ್ತದೆ. ಇವರ ಕೋರಿಕೆಗಳು ನೆರವೇರುತ್ತವೆ. ಹೊಸ ಕೆಲಸಗಳನ್ನು ಮಾಡುತ್ತಾರೆ. ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಲಭಿಸುತ್ತದೆ. ಉದ್ಯೋಗಸ್ಥರಿಗೆ ಪ್ರಮೋಷನ್ ಸಿಗುತ್ತದೆ.
ಆತುರ ಪಡುವ ಬುದ್ಧಿ ಇದೆ. ಈ ತಿಂಗಳಲ್ಲಿ ಹುಟ್ಟಿದವರ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿ ಸ್ಥಿರಪಡುತ್ತಾರೆ. ಇವರದು ನಾಗದೇವತಾ ಅಂಶ. ಇವರಿಗೆ ಆರೋಗ್ಯ ಸ್ಥಿರವಾಗಿರುತ್ತದೆ. ಆಗಸ್ಟ್ ತಿಂಗಳಿನಲ್ಲಿ ಹುಟ್ಟಿದವರು ಸಂತೋಷವಾಗಿ ಇರುತ್ತಾರೆ. ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಇವರು ಯಾರ ಸಲಹೆಗಳನ್ನು ತೆಗೆದುಕೊಳ್ಳುವುದಿಲ್ಲ. ಅವರದೇ ಆದ ಸ್ವತಃ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾರೆ. ಇತರರು ಹೇಳುವುದನ್ನು ಕೇಳುವುದಿಲ್ಲ. ಅವರಿಗೆ ಇಷ್ಟ ಬಂದಿದ್ದ ಮಾಡುತ್ತಾರೆ. ಇವರು ಮಾಡುವ ಕೆಲಸದಲ್ಲಿ ವಿಜಯ ಸಾಧಿಸುತ್ತಾರೆ. ಒಳ್ಳೆಯ ಹೆಸರು, ಕೀರ್ತಿ, ಪ್ರತಿಷ್ಠೆ ಸಂಪಾದಿಸುತ್ತಾರೆ. ಇವರಿಗೆ ಸಮಯ ಸ್ಫೂರ್ತಿ ಹೆಚ್ಚಾಗಿ ಇರುತ್ತದೆ. ಪ್ರತಿ ವಿಷಯದಲ್ಲೂ ಮುಂದಿರುತ್ತಾರೆ. ಹಾಗೆ ಹಣದ ವಿಷಯದಲ್ಲೂ ತುಂಬ ಜಾಗ್ರತೆಯಿಂದ ಇರುತ್ತಾರೆ. ಹಣ ಹೆಚ್ಚಾಗಿ ಖರ್ಚು ಮಾಡುವುದಿಲ್ಲ. ಆದರೆ ಒಮ್ಮೊಮ್ಮೆ ಇವರ ಆಲೋಚನೆಗಳು ಸರಿ ಇರುವುದಿಲ್ಲ. ಜೀವನದಲ್ಲಿ ಕೆಲವು ಸಮಸ್ಯೆಗಳು, ನೋವುಗಳು ಅನುಭವಿಸುತ್ತಾರೆ. ಇವರಿಗೆ ದೊಡ್ಡ ದೊಡ್ಡ ಕೋರಿಕೆಗಳು ಇರುತ್ತವೆ. ದೇವರ ಭಕ್ತಿ ಹೆಚ್ಚಾಗಿರುತ್ತದೆ. ಇವರದು ವಿಷ್ಣುಮೂರ್ತಿ ಅಂಶ. ಇವರಿಗೆ ಒತ್ತಡ ಹೆಚ್ಚಾಗಿರುತ್ತದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿದವರ ತಂದೆ ತಾಯಿಗಳು ತುಂಬ ಗೌರವಿಸುತ್ತಾರೆ. ಕುಟುಂಬ ನಿಯಮಗಳನ್ನು ಪಾಲಿಸುತ್ತಾರೆ. ಇವರಿಗೆ ಮಾನತ್ವ ಹೆಚ್ಚಾಗಿರುತ್ತದೆ. ಯಾರಾದರೂ ಏನಾದರೂ ಕೇಳಿದರೆ ಆ ಕೆಲಸ ಮಾಡಿಕೊಡುತ್ತಾರೆ. ಇವರಿಗೆ ಚುರುಕುತನ ಹೆಚ್ಚಾಗಿರುತ್ತದೆ. ಹಾಗೆ ಅಪಾರ ಆಚಾರಗಳನ್ನು ಗೌರವಿಸುತ್ತಾರೆ. ಇವರಿಗೆ ಒಳ್ಳೆಯ ಜೀವನ ಇರುತ್ತದೆ. ಎಲ್ಲರ ಜೊತೆ ಚೆನ್ನಾಗಿ ಮಾತನಾಡುತ್ತಾರೆ. ಒಳ್ಳೆಯ ಹೆಸರು, ಪ್ರತಿಷ್ಠೆ ಸಂಪಾದಿಸುತ್ತಾರೆ. ಇವರ ಕುಟುಂಬದಲ್ಲಿ ಎಲ್ಲರೂ ಸಂತೋಷವಾಗಿ ಇರುತ್ತಾರೆ. ಆದರೆ ಆಗಾಗ ಪರಿಸ್ಥಿತಿಗಳು ಚೆನ್ನಾಗಿರದೆ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇವರದು ಎಲ್ಲಮ್ಮ ತಾಯಿಯ ಅಂಶ. ಇವರಿಗೆ ದಾನದ ಗುಣ ಹೆಚ್ಚಾಗಿರುತ್ತದೆ. ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದವರು ತುಂಬ ನೀತಿವಂತರು. ಯಾವಾಗಲೂ ಕೂಡ ಸತ್ಯಕ್ಕಾಗಿ ಹೊಡೆದಾಡುತ್ತಾರೆ. ಯಾರನ್ನೂ ಮೋಸ ಮಾಡುವುದಿಲ್ಲ. ಆದರೆ ಇವರನ್ನು ತುಂಬ ಜನ ಮೋಸ ಮಾಡುತ್ತಾರೆ. ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದವರು ಪ್ರಶಾಂತವಾದ ಜೀವನವನ್ನು ಇಷ್ಟಪಡುತ್ತಾರೆ. ಯಾವುದಕ್ಕೂ ಹೆಚ್ಚಾಗಿ ಟೆನ್ಷನ್ ತೆಗೆದುಕೊಳ್ಳುವುದಿಲ್ಲ. ಇವರಿಗೆ ಅದೃಷ್ಟ ಕಡಿಮೆ ಇರುತ್ತದೆ. ಯಾವ ಕೆಲಸ ಮಾಡಲು ಕಾಲ ಕೂಡಿ ಬರುವುದಿಲ್ಲ. ಇವರು ಕುಟುಂಬದ ಜೊತೆ ಬೆರೆತು ಇರುತ್ತಾರೆ. ಅನುಬಂಧಗಳು ಹೆಚ್ಚಾಗಿರುತ್ತವೆ. ಹಣ ಖರ್ಚು ಮಾಡಲು ಯಾವಾಗಲೂ ಮುಂದಿರುತ್ತಾರೆ. ಸಂತೋಷಕ್ಕಾಗಿ ಹೆಚ್ಚಾಗಿ ಖರ್ಚು ಮಾಡುತ್ತಾರೆ. ಇವರದು ಗಣಪತಿ ಅಂಶ. ಇವರಿಗೆ ಆರೋಗ್ಯ ಸ್ಥಿರವಾಗಿರುತ್ತದೆ.
ನವೆಂಬರ್ ತಿಂಗಳಲ್ಲಿ ಹುಟ್ಟಿದವರು ತುಂಬ ಅದೃಷ್ಟವಂತರು. ಇವರಿಗೆ ಸರ್ವವೂ ಅನುಕೂಲವಾಗಿರುತ್ತದೆ. ಕಾಲ ಕೂಡಿ ಬರುತ್ತದೆ. ಇವರಿಗೆ ಕೋರಿಕೆಗಳು ಹೆಚ್ಚಾಗಿರುತ್ತವೆ. ಎಲ್ಲರಿಗಿಂತ ಚೆನ್ನಾಗಿ ಬದುಕಬೇಕೆಂದುಕೊಳ್ಳುತ್ತಾರೆ. ಸೋಮಾರಿತನ ಇವರಿಗೆ ಇಷ್ಟವಾಗುವುದಿಲ್ಲ. ಕಷ್ಟಪಟ್ಟು ಸಂಪಾದನೆ ಮಾಡಿ ಗೌರವವಾಗಿ ಬದುಕಬೇಕೆಂದುಕೊಳ್ಳುತ್ತಾರೆ. ಇವರಿಗೆ ದೇವರ ಮೇಲೆ ನಂಬಿಕೆ ಹೆಚ್ಚಾಗಿರುತ್ತದೆ. ಆಚಾರಗಳು, ಪದ್ಧತಿಗಳು ಅನುಸರಿಸುತ್ತಾರೆ. ದೈವಾರಾಧನೆ, ತೀರ್ಥಯಾತ್ರೆಗಳು ಮಾಡುತ್ತಾರೆ. ಒಳ್ಳೆಯ ಸ್ಥಾನಕ್ಕೆ ಸೇರಿಕೊಳ್ಳುತ್ತಾರೆ. ಹಾಗೆ ಇವರಿಗೆ ಆವೇಶ ಹೆಚ್ಚಾಗಿರುತ್ತದೆ. ಆವೇಶದಲ್ಲಿ ಇರುವಾಗ ಯಾರನ್ನೂ ಇವರು ಲೆಕ್ಕ ಮಾಡುವುದಿಲ್ಲ. ನಂತರ ನೋವು ಅನುಭವಿಸುತ್ತಾರೆ. ಇವರದು ಲಕ್ಷ್ಮೀ ದೇವಿಯ ಅಂಶ. ಇವರಿಗೆ ಆರೋಗ್ಯ, ಐಶ್ವರ್ಯ ಸ್ಥಿರವಾಗಿರುತ್ತದೆ. ಡಿಸೆಂಬರ್ ತಿಂಗಳಲ್ಲಿ ಹುಟ್ಟಿದವರು ತುಂಬ ಬುದ್ಧಿವಂತರು. ದೈವಶಕ್ತಿ ಹೆಚ್ಚಾಗಿರುತ್ತದೆ. ಇವರ ನಡವಳಿಕೆ ಕೂಡ ಚೆನ್ನಾಗಿರುತ್ತೆ. ದೂರದ ಪ್ರಯಾಣಗಳ ಮೇಲೆ ಆಸಕ್ತಿ ಹೆಚ್ಚಾಗಿರುತ್ತದೆ. ಇವರು ಯಾವ ಕೆಲಸ ಮಾಡಿದರೂ ಅದರಲ್ಲಿ ತಲ್ಲೀನರಾಗಿರುತ್ತಾರೆ. ಆ ಕೆಲಸ ಪೂರ್ತಿ ಆಗುವವರೆಗೂ ಮಧ್ಯದಲ್ಲಿ ನಿಲ್ಲಿಸುವುದಿಲ್ಲ. ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಇವರಿಗೆ ತಿಳುವಳಿಕೆ, ಏಕಾಗ್ರತೆ ಹೆಚ್ಚಾಗಿರುತ್ತದೆ. ಉದ್ಯೋಗಿಗಳಿಗೆ ಒಳ್ಳೆಯ ಪ್ರಮೋಷನ್ ಲಭಿಸುತ್ತದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭಗಳು ಬರುತ್ತವೆ. ಇವರು ಹೆಚ್ಚಾಗಿ ಯಾರ ಮೇಲೂ ಆಧಾರ ಪಡುವುದಿಲ್ಲ. ಅವರ ತಿಳುವಳಿಕೆಗಳಿಂದಲೇ ಚೆನ್ನಾಗಿ ಸಂಪಾದನೆ ಮಾಡುತ್ತಾರೆ. ಅದೃಷ್ಟ ಬರುತ್ತದೆ. ಇವರದು ಕಾಳಿಕಾ ದೇವಿಯ ಅಂಶ. ಇವರಿಗೆ ಐಶ್ವರ್ಯ ಸ್ಥಿರವಾಗಿರುತ್ತದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.